ಸ್ನಾನ ಮಾಡ್ತೀಯನಪ್ಪ ಇವತ್ತು? Hello, good morning. ನಿದ್ದೆ ಸರಿಯಾಗಿಲ್ಲ ನಿನ್ನೆ. ಶ್ರೇಯುಗೆ ಜ್ವರ ಯಾಕೋ ಕಮ್ಮಿ ಆಗಿರಲಿಲ್ಲ ರಾತ್ರಿ, ಈಗ ಬೆಳಗ್ಗೆ ಕಮ್ಮಿ ಆಗಿದೆ. ಸಂಜೆ ಮೇಲೆ ಜ್ವರ ಜಾಸ್ತಿ ಆಗಿತ್ತು ಅವನಿಗೆ. ಅಂದರೆ 2-3 ದಿನಕ್ಕೆ ಹೋಲಿಸಿದ್ರೆ ನಿನ್ನೆ ತುಂಬ ಆ್ಯಕ್ಟಿವ್ ಆಗಿದ್ದ. ಅಂದರೆ ಓಡಾಡೋನು ಮನೆ ತುಂಬ, ಅದೆಲ್ಲ ಮಾಡೋನು. 2-3 ದಿನ ಮಾತ್ರ, ಒಂದು 3-4 ದಿನನೇ, ಒಂದು ವಾರನೇ ಆಯ್ತೇನಪ್ಪ ಹತ್ತತ್ರ ಅವನಿಗೆ ಜ್ವರ ಜ್ವರ ಅನ್ನೋಕ್ಕೆ ಶುರು ಮಾಡಿ. ನಾನು ಒಂದು ವಾರ ಆಗಿಲ್ಲ, ಒಂದು 5-6 ದಿನ ಅಂತೂ ಆಯಿತು. ನಿನ್ನೆ ಸ್ವಲ್ಪ ಆರಾಮಾಗಿ ಓಡಾಡ್ತಿದ್ದ. ಊಟನೂ ಅಷ್ಟೇ, ಅಂದರೆ ಜಾಸ್ತಿ ಮಾಡ್ತಿರ್ಲಿಲ್ಲ. ನಾನು ಒಂದು ಸ್ವಲ್ಪ ಹಾಕಿದ್ರೆ ಅದರಲ್ಲಿ ಒಂದು ಅರ್ಧ ಬಿಟ್ಟು ಅರ್ಧ ಊಟ ಮಾಡ್ತಾಯಿದ್ದ. ಅವ್ನಿಗೆ ಹುಷಾರಿಲ್ದಾಗಿಂದ ಊಟ ತಿಂಡಿ ನನ್ನ ಹತ್ರನೇ ಮಾಡಿಸ್ಕೊತಾ ಇದ್ದಾನೆ. ಊಟ ತಿಂಡಿ ಕೂಡ ಅವನು ಮಾಡ್ತಾಯಿಲ್ಲ, ನಾನೇ ಮಾಡಿಸ್ಬೇಕು, ತುತ್ತು ಹಾಕ್ಬೇಕು ಅವನಿಗೆ. ನಿನ್ನೆ ಇಡ್ಲಿ ಹಿಟ್ಟಿತ್ತು, ಅದೇ ಒಂದು 4 ಇಡ್ಲಿ ಹೊಯ್ದಿದ್ದೆ, ಅದರಲ್ಲಿ 2 ಇಡ್ಲಿ ತಿಂದ. ಅದು ಒತ್ತಾಯ ಮಾಡಿದ್ದಕ್ಕೆ ಲಾಸ್ಟಿಗೆ ಅರ್ಧ ಇಡ್ಲಿ ಬಿಟ್ಟ, ಒಂದೂವರೆ ಇಡ್ಲಿ ತಿಂದ. ಬಿಸಿ ಬಿಸಿ ಸಾಂಬಾರು ಮಾಡಿ ಬಿಸಿ ಬಿಸಿ ಇಡ್ಲಿ ಮಾಡಿದೆ. ಅವನಿಗೆ ಗಂಟ್ಲು ನೋವು, ನುಂಗಕ್ಕೆ ಕಷ್ಟ ಆಗ್ತಾಯಿದೆ. ಕಣ್ಣೊಂದು ಅದು ನಿನ್ನೆ ಸಂಜೆ ಅವನಿಗೆ ಕಣ್ಣು ಸ್ವಲ್ಪ ಜಾಸ್ತಿ ಇದಾಗಿತ್ತು, ಕೆಂಪಾಗಿ ಒಂಥರ ಇರಿಟೇಟ್ ಇರಿಟೇಟ್ ಆದಂಗೆ ಆಗುತ್ತೆ ಅಂತಿದ್ದ. ಗಂಟೆಗೆ ಒಂದ್ಸಲ ಡ್ರಾಪ್ಸ್ ಬಿಡ್ತಾ ಇದ್ದೀವಿ. ಒಂದು ಡ್ರಾಪ್ ಬಿಟ್ಟು ಅದು 2 ಹೊತ್ತು ಬಿಡೋದು, ಅದು ಬಿಟ್ಟಾಗ ಉರಿ ಅಂತ ತುಂಬ, ಇನ್ನೊಂದು ಬಿಟ್ಟಾಗ ಅದೇನೋ ಆಗೋದಿಲ್ಲ, ಅದು ಗಂಟೆಗೆ ಒಂದ್ಸಲ ಬಿಡಬೇಕು. ನೋಡೋಣ, ಇವತ್ತೇನಾದರೂ ಜ್ವರ ಕಮ್ಮಿ ಆಗಿಲ್ಲ ಅಂದರೆ ಇವತ್ತು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಇಲ್ಲ ನಾಳೆ ಮಾಡಿಸ್ತೀವೋ ಗೊತ್ತಿಲ್ಲ. ಅದೇ ಡಾಕ್ಟ್ರ್ ಹತ್ರ ಹೋಗಿ ಅವರು ಹೇಳಿದ್ರು ಜ್ವರ ಕಮ್ಮಿ ಆಗಿಲ್ಲ ಅಂದರೆ ಬ್ಲಡ್ ಟೆಸ್ಟ್ ಮಾಡೋಣ ಅಂತ ಅಂದಿದ್ದಾರೆ. ನಿನ್ನೆ ಅಷ್ಟೇ ಅಲ್ಲ, ಬೇರೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿದ್ದು. ಇವತ್ತು ನೋಡೋಣ, ಇವತ್ತು ಒಂದಿನ ನೋಡಿಬಿಟ್ಟು ನಾಳೆ ಏನು ಜ್ವರ ಇದ್ದರೆ ಬ್ಲಡ್ ಟೆಸ್ಟ್ ಮಾಡ್ಸೋಣ ಅಂತ ಮಾತಾಡ್ತಾ ಇದ್ವಿ. ಮತ್ತು ಅವನು ಮೆತ್ತಗೆ ಏನಾದ್ರು ತಿನ್ನೋಕೆ ಇಷ್ಟಪಡ್ತಾನಲ್ಲ, ಅದಕ್ಕೇ ಗಂಟ್ಲು ನೋವಿರೋದಕ್ಕೆ ನನಗೆ ಗಂಟ್ಲು ನೋವಿದೆ ಅನಿಸ್ತಾ ಇದೆ. ನೀರೊಂದು ಬಿಸಿ ಬಿಸಿ ನೀರು ಮಾಡಿಕೊಡ್ತಾನೇ ಇದ್ದೀನಿ. ಬಿಸಿ ಬಿಸಿ ನೀರನ್ನ ಈ ಟೀ ಕಾಫಿ ಎಲ್ಲ ಕುಡಿತೀವಲ್ವ, ಆ ಥರ ಕುಡಿತಾ ಇದ್ದಾನೆ. ಅವಾಗ ಸಮಾಧಾನ ಆಗುತ್ತೆ ಅಂದ. ರಾತ್ರಿ ಒಂದು ಇಡೀ ಫ್ಲಾಸ್ಕ್ ನೀರನ್ನ ಖಾಲಿ ಮಾಡಿದ್ದಾನೆ. ನಿನ್ನೆ ಏನಾಯಿತು, ಸಂಜೆ ಗುಡುಗು ಮಿಂಚು ಎಲ್ಲ ಹೇಳ್ತು, ಆ ಮಳೆ ಬರಲಿಲ್ಲ. ಆಮೇಲೆ ರಾತ್ರಿ 9 ಗಂಟೆಗೇನೋ ಜೋರಾಗಿ ಗುಡುಗು ಮಿಂಚು, ಮಳೆನೂ ಬಂತು, ಆದರೆ ತುಂಬ ಏನು ಬರಲಿಲ್ಲ. ಬಟ್ ಒಂದು ಸೂರನಿ ಬಿದ್ದಂಗೆ ಬಿದ್ದಿದೆ. ಆದರೆ ಗುಡುಗು ಮಿಂಚು ಭಾಳ ಇತ್ತು. ನಾವು ಬೇಗ ಮಲಗ್ಬಿಟ್ವಿ. ರಾತ್ರಿ 10:30 ಆಗಿದೆ. ನಮ್ಮದು ಊಟ ಕೆಲಸ ಮಾಡ್ತಾ ಇದ್ದಾರಲ್ಲ, ಇವತ್ತು ಮುಗಿಬಹುದು ಇಲ್ಲ ನಾಳೆ ಮುಗಿಬಹುದು ಅಂತಿದ್ದಾರೆ. ಇನ್ನು ದೇವ್ರ ಕೋಣೆ ಆಗಿಲ್ಲ, ಕೆಳಗಡೆ ರೂಮ್ ಆಗಿಲ್ಲ, ಮೇಲ್ಗಡೆ 2 ರೂಮ್ ಬಾಗಿಲಾಗಿಲ್ಲ. ಮೇಲ್ಗಡೆ ಬರೀ ಏಣಿ ಮೆಟ್ಲು ಮಾತ್ರ ನಿನ್ನೆ ಅದು ಕೆತ್ತಿದ್ದಾರೆ, ಅದು ಇವತ್ತು ಮಾಡೋದಿದೆ. ನಾಳೆ ಮುಗಿಯುತ್ತೇನೋ ಅಂತಿದ್ರೆ. ನಂಗಂತೂ ಮುಗಿದ್ರೆ ಸಾಕಪ್ಪ ಅನ್ನಂಗಾಗಿದೆ. ಮನೇಲಿ ಇರೋಕ್ಕೆ ಬೇಡ, ಧೂಳು ಧೂಳು. ಇದೊಂದು ನಾನು ಹಾಗೆ ಒರೆಸ್ಕೊತೀನಿ. ಆ ಹೊರಗಡೆದನ್ನು ನಾನು ಏನೂ ಮುಟ್ಟಕ್ಕೆ ಹೋಗಿಲ್ಲ. ಪಾಪ ಅವರೇ ನೀಟಾಗಿ ಕಸ ಹೊಡಿತಾರೆ, ಬೇಡ ಅಂದರೂ ಕೇಳಲ್ಲ, ನೀಟಾಗಿ ಕಸ ಹೊಡೆದಿದ್ರು ನಿನ್ನೆ. ನಿನ್ನೆ ಅಂತೂ ಏಣಿ ಮೆಟ್ಲು ತೋರಿಸಿದ್ರೆ ನೀವೇನಂತಿದ್ರೋ ಏನೋ, ನಾನು ವೀಡಿಯೋ ಮಾಡೋಕ್ಕೆ ಮಾಡಲಿಲ್ಲ. ನನಗೆ ಮನೆ ನೋಡಿದ್ರೆ ಒಂಥರ ಅನ್ನಿಸ್ತಾ ಇತ್ತು. ಮನೆ ಕೆಲಸ ಮಾಡ್ಬೇಕಾದ್ರೆ ವೀಡಿಯೋ ಮಾಡೋದಲ್ಲ, ಮನೆ ನೋಡಿದಾಗೆಲ್ಲ ಒಂಥರ ಅನಿಸುತ್ತೆ, ಹಂಗಾಗ್ತಾಯಿತ್ತು. ಅದಕ್ಕೆ ಇವತ್ತು ದೋಸೆ ಮಾಡಿ ಬಾಂಬೆ ಸಾಗು ಮಾಡೋಣ ಅಂತ ಅಂದರೆ ಅವನಿಗೆ ರಸ ರಸ ಇದ್ದರೆ ತಿನ್ನೋಕೆ ಚೆನ್ನಾಗಾಗುತ್ತೆ ಅಂತ, ಮತ್ತು ನನಗೂ ಒಂದೇ ಥರ ಅಡುಗೆ ಮಾಡೋಣ ಅಂತ. ನಂಗೆ ನಿನ್ನೆ ರಾತ್ರಿ ಇಡೀ ನಿದ್ದೆನೇ ಇಲ್ಲ, ಪದೇ ಪದೇ ಹೇಳೋನು ನೀರು ಕುಡಿಯೋನು ಮಾಡೋಣ, ಹಾಗಾಗಿ 2 ದಿನ ಆಯಿತು ನಂಗೆ ನಿದ್ದೆ ಇಲ್ಲದೆ. ನಿನ್ನೆ ಹೇಳಿದ್ದೆ ಶ್ರೇಯಿಗೆ, ಶ್ರೇಯು ನಾನು ಎಬ್ಬಿಸ್ಬೇಡ ಮರಯ್ಯ, ನಾನು ನಿದ್ದೆ ಮಾಡಬೇಕು ಅಂತ. ನನಗೆ ಮಧ್ಯಾಹ್ನ ಆದ ತಕ್ಷಣ ತಲೆ ಹಿಂಗೆ ಹಿಂಗೆ ಚಕ್ಕರ್ ಹೊಡಿಯೋಕ್ಕೆ ಶುರುವಾಗಿತ್ತು ನಿನ್ನೆ. ನಂಗೆ ಮಧ್ಯಾಹ್ನ ಮಲಗೋ ಅಭ್ಯಾಸನೂ ಇಲ್ವಾ, ಮತ್ತು ಎಡಿಟಿಂಗ್ ಕೂಡ ಮಾಡ್ಕೋಬೇಕು. ನಿನ್ನೆ ಎಡಿಟಿಂಗು ಆಗಿಲ್ಲ ನಂದು. ನೋಡೋಣ ಇವತ್ತು ಆಗುತ್ತೋ ಏನೋ ಗೊತ್ತಿಲ್ಲ. ಅದೇ ಎಬ್ಸೋದು ಬೇಡ ಅಂತೇಳಿ ರೂಮಿನ ಬಾಗಿಲು ಹಾಕಿ ಬಂದಿದ್ದೀನಿ, ಅವ್ನು ಆರಾಮಾಗಿ ಹೇಳಲಿ ಅಂತ. ಆಲೂಗಡ್ಡೆನೂ ನಿನ್ನೆ ಬೇಯಿಸ್ಕೊಂಡಿಲ್ಲ, ಈಗ ಅದೇ ಆಲೂಗಡ್ಡೆ ಬೇಯಕ್ಕೆ ಹಾಕಿ ಕೆಲಸ ಶುರು ಮಾಡ್ತೀನಿ. ಸುಮಾರು ಆಗಿದೆ, ಹೊರಗಡೆ ವಾಸ್ತು ಬಾಗಿಲು ಇದಾಗಿದೆ. ಅದಕ್ಕೇನೋ ಹಚ್ಚೋದು ಅಂತ ನಂಗೆ ಅದು ಅವ್ರು ಹೇಳ್ತಾರೆ, ನಂಗೆ ಮರ್ತೋಗ್ಬಿಟ್ಟಿದೆ. ಪಾಲಿಷ್ ಅಲ್ಲ, ಅದಾದ ನಂತರ ಪಾಲಿಷ್ ಮಾಡ್ತಾರೆ. ಅದು ಅದೇ ನೆಕ್ಸ್ಟ್ ಇಯರ್ ಮಾಡ್ಸೋಣ ಅಂತ ಹಳೆ ಬ್ಲಾಗಲ್ಲಿ ಹೇಳಿದ್ದೆ ಅಲ್ಲ. ನಾವು ಮುಂಚೆನೇ ಈ ಪ್ಲ್ಯಾನ್ ಮಾಡಬೇಕಾಗಿತ್ತು. ನಮ್ಮದು ಹೊರಗಡೆ ವಾಸ್ತು ಬಾಗಿಲು ನೋಡಿದ್ರೆ ನನಗೆ ಒಂಥರ ಅನ್ಸುತ್ತೆ, ಫುಲ್ ಕಪ್ಪಾಗಿ ಹೋಗಿತ್ತು ಅದು. ಗಾಳಿ ಒಂದೊಂದ್ಸಲ ಮಳೆ ಬಂದಾಗ ಒಂದೊಂದ್ಸಲ ತುಂಬ ಯಾವುದೋ ಸೈಡಿಂದ ಮಳೆ ಬಂದಾಗ ಒಂದೊಂದ್ಸಲ ಬರುತ್ತೆ ಒಳಗೆ, ಫುಲ್ ಕಪ್ಪಾಗಿ ಹೋಗಿತ್ತು.
ನಾನು ಹಾಗೆ ಮಾತಾಡ್ತಾ ಇದ್ದೆ, ನನ್ನ ಮೊಬೈಲು ಅಲ್ಲೇ ಆಫ್ ಆಗೋಯಿತು. ಯಾಕಂದರೆ ಸ್ಪೇಸ್ ಕಮ್ಮಿ ಇದೆ ಅಂತ ಬಂದು ಅಲ್ಲೇ ಆಫ್ ಆಯಿತು. ಆನಂತರ ಸುಮಾರು ಒಂದಷ್ಟು ವೀಡಿಯೋಗಳನ್ನೆಲ್ಲ ಡಿಲೀಟ್ ಮಾಡಿಕೊಂಡು, ಅಲ್ಲ ಸಾರಿ, ಲ್ಯಾಪ್ಟಾಪಿಗೆ ಹಾಕ್ಕೊಂಡು ಆಮೇಲೆ ಒಂದಷ್ಟು ವೀಡಿಯೋಗಳನ್ನ ಡಿಲೀಟ್ ಮಾಡಿ ಆಮೇಲೆ ಮತ್ತೆ ವೀಡಿಯೋನ ಶುರು ಮಾಡಿದೆ. ಅಷ್ಟೊತ್ತಿಗೆ ಅವರು ಕೆಲಸದವರು ಕೂಡ ಕೆಲಸ ಶುರು ಮಾಡಿದರು ಬಂದು. ಅವರಿಗೂ ಕೂಡ ನಾನೀಗ ಟೀ ಇಡಬೇಕು. ಅದಕ್ಕಿಂತ ಮುಂಚೆ ಆಲೂಗಡ್ಡೆ ಬೇಯೋದಕ್ಕೆ ಹಾಕೋಣ ಅಂತ ಬೆಳಗ್ಗೆ ಎದ್ದಳು ಆಲೂಗಡ್ಡೆನ ನಾನು ನೀರಲ್ಲಿ ನೆನೆಸಿ ಇಟ್ಟಿದ್ದೆ, ಮಣ್ಣು ಎಲ್ಲ ಇರುತ್ತಲ್ವ ಅದೆಲ್ಲ ಹೋಗಲಿ ಅಂತ ಹೇಳಿ. ನಿಜವಾಗ್ಲೂ ಹೇಳ್ತೀನಿ, ಮನೆ ಒಳಗಿದ್ದು ಮನೆ ಕೆಲಸ ಮಾಡಿಸೋದಿದೆಯಲ್ಲ ತುಂಬ ಕಷ್ಟ. ನನಗಂತೂ ಸಾಕಾಗಿ ಹೋಗಿದೆ. ನಮ್ಮ ಮನೆ ನೋಡಿದ್ರೆ ನನಗೆ ಒಂಥರ ಅನ್ನಿಸ್ತಾ ಇದೆ, ಯಾವಾಗಾದರೂ ಈ ಕೆಲಸ ಮುಗಿಯುತ್ತಪ್ಪ ಅನ್ನೋ ಥರ. ನಾನು ಅವರಿಗೆ ದಿನಾ ಕೇಳೋದು, ಇವತ್ತು ಮುಗಿಸ್ತೀರಾ ಇವತ್ತು ಮುಗಿಸ್ತೀರಾ ಅಂತ ಹೇಳಿ. ನೋಡೋಣ ನೋಡೋಣ ಅಂತಾರೆ. ಆಗಬೇಕಲ್ವ ಕೆಲಸ, ಅದು ತುಂಬ ಕೆಲಸ ಇರುತ್ತೆ ಅವರಿಗೆ. ಅದು ಪಾಲಿಷ್ ಮಾಡಬೇಕಿದ್ರೆ ಆ ಮರಳು ಪೇಪರ್ ಇರುತ್ತೆ, ಸ್ಯಾಂಡ್ ಪೇಪರ್, ಅದು ಹಾಕಿ ಉಜ್ಜುತ್ತಾರೆ, ಆಮೇಲೆ ಮಿಷನಲ್ಲಿ ಮಾಡ್ತಾರೆ.
ನೋಡೋಣ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಇವತ್ತೊಂದಿನ ನಾಳೆ ಒಂದಿನ ಆಗಬಹುದು ಅಂದ್ಕೊಂಡಿದ್ದೀನಿ, ನನಗೂ ಗೊತ್ತಿಲ್ಲ.
ನಿನ್ನೆ ನಮ್ಮ ಮನೆಯವರು
ಶಿಕಾರಿಪುರ ಹೋಗಿ ಆಲೂಗಡ್ಡೆ ಹಾಗೆ ಈರುಳ್ಳಿನ ತೊಗೊಬಂದಿದ್ರು. 1 ಕ್ವಿಂಟಲಷ್ಟು ಈರುಳ್ಳಿ ಮತ್ತು ಆಲೂಗಡ್ಡೆ. ನಾನು ಕೂಡ ಹೋಗಬೇಕಾಗಿತ್ತು. ನಾನು ಯಾವಾಗಲೂ ಹೇಳ್ತೀನಿ ಗೊತ್ತಾ, ದಿನಸಿ ಎಲ್ಲ ಉಸ್ಮಾನ್ ಅವ್ರ ಹತ್ರ ತೊಗೊತೀನಲ್ವ, ಅವ್ರ ಹತ್ರ ಹೋಗಿ ತೊಗೊಬಂದರು. ನಾನು ಅವರು ಹೋಗೋಣ ಅಂತಲೇ ಅಂದ್ಕೊಂಡಿದ್ವಿ, ಆದರೆ ಶ್ರೇಯು ಹುಷಾರಿಲ್ದಿರೋದಕ್ಕೆ ನಮ್ಮನೆಯವ್ರು ಬೇಡ ಅಂತ ಹೇಳಿದ್ರು.
ಮಲಗಬೇಕಾಗಿತ್ತು.
ಹಾಗಾಗಿ ನಾನು ಹೋಗಲಿಲ್ಲ.
ಹಾಂ, ಕಮ್ಮಿ ಆಯಿತಾ?
ಶ್ರೇಯುನು ಕೂಡ ಎದ್ದು ಬಂದ. ನಾನು ಅವ್ನು ಮಲಗಲಿ ಅಂತ ಇದ್ದೆ, ಆದರೆ ಅವ್ನು ಮಲಗಲಿಲ್ಲ.
ಇವತ್ತು ಫೀಲಿಂಗ್ ಗುಡ್ಡಾ? ಕಣ್ಣು
ಅವನಿಗೆ ಯಾಕೋ ನಿದ್ದೆನೇ ಬರಲ್ಲ ಅಂತ ಹೇಳ್ತಾ ಇದ್ದ. ರಾತ್ರಿಯೂ ಅಷ್ಟೇ ಅವನು ಅಷ್ಟು ಚೆನ್ನಾಗಿ ನಿದ್ದೆ ಮಾಡಿರಲಿಲ್ಲ.
ಎಲ್ಲ ಕೆಂಪಾಗಿದ್ದು ನೋಡಿದೆ ಅಲ್ಲಿ?
ಅದೇ ಬಂದ ತಕ್ಷಣ ಫಸ್ಟು ಕಣ್ಣನ್ನ ನೋಡ್ತಾ ಇದ್ದೆ ಏನಾಗಿದೆ ಅಂತ ಹೇಳಿ.
ಇಲ್ಲ ಮಗ, ಕಣ್ಣು ಫುಲ್ ಕಮ್ಮಿ ಆಗಿದೆ. ಇದು ತೋರ್ಸ ಕಣ್ಣು.
ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ.
ಹಾಂ, ಇದೆ.
ನಿನ್ನೆ ತುಂಬಾ ಕೆಂಪಿತ್ತು, ನಾನು ಆಗಲೇ ಫೋಟೋ ಹಾಕಿದ್ದೆ ಅಲ್ಲ.
ಗಂಟ್ಲು ಮಾತಾ ನೋವಾ? ಅವನಿಗೆ ಮಾತಾಡೋಕ್ಕೆ ಬರ್ತಿಲ್ಲ, ನಂಗೆ ಅವ್ನ ಮಾತೇ ಅರ್ಥ ಆಗ್ತಿಲ್ಲ ಅಷ್ಟು ಗಂಟ್ಲು.
ಏನೋ ಒಂಥರ.
ಹಾಂ, ರಾತ್ರಿ ಎಷ್ಟು ಬಿಸಿ ನೀರು ಕುಡ್ದಿದೆಯಲ್ಲ?
ಕರೆಕ್ಟಾಗಿ ಮಾತಾಡ, ಕರೆಕ್ಟಾಗಿ ಮಾತಾಡ.
ಏನಮ್ಮ? ಹಾಂ, ಬಂದ್ರಾ?
ಗಟ್ಟಿ ಗಟ್ಟಿ ಹೊಟ್ಟೆ.
ಹಾಂ, ಏನು ಬಂತು? ಆ ನೀರು ಬಿಸಿ ನೀರು ಇದಕ್ಕೆ ಹಾಕಿಲ್ಲ, ಇದಕ್ಕೆ ಹಾಕಿಲ್ಲ, ಇದು ಸರಿ ಆಯ್ತಾ? ಬಿಸಿ ಬೇಕಾ? ಬಿಸಿ ಬೇಕಾ?
ಶ್ರೇಯು ಎದ್ದು ಬಂದಲ್ಲ, ಅವನಿಗೆ ಒಂಚೂರು ಮುಖ ಎಲ್ಲ ತೊಳಸಿ ಆ ಕಣ್ಣನ್ನು ಕ್ಲೀನಾಗಿ ವಾಶ್ ಮಾಡಿಸ್ದೆ. ಅದು ಏನಕ್ಕೆ ಹಂಗೆ ಆಗಿದೆಯೋ ಅಂತ ಗೊತ್ತಿಲ್ಲ. ಅದು ಇನ್ನೂ ಒಂದು ಕಣ್ಣಿಗೂ ಆಗಬಹುದು ಅಂತ ಹೇಳಿದಾರಂತೆ ಡಾಕ್ಟ್ರು. ಮತ್ತು ಅದೆಲ್ಲಾರು ಆದರೆ ಜ್ವರ ಬರುತ್ತೋ ಏನೋ, ನಂಗೆ ಹೆದರಿಕೆ ಆಗ್ತಾಯಿತ್ತು. ಇವತ್ತು ಒಂದಿನ ಜ್ವರ ಬರದೇ ಇರಲಪ್ಪ ಅಂತ ನಾನಂತೂ ರಾತ್ರಿ ಎಲ್ಲ ದೇವ್ರಿಗೆ ಹರಕೆ ಮಾಡ್ಕೊಂಡಂಗೆ ಮಾಡ್ಕೊಬಿಟ್ಟಿದ್ದೀನಿ. ಯಾಕಂದರೆ ಆ ಥರ 2-3 ದಿನ ಆಗಿದೆ ನನಗೆ ಒಂಥರ ನೆಮ್ಮದಿಯಾಗಿ ನಿದ್ದೆನೂ ಇಲ್ಲ, ಒಂಥರ ಮನಸ್ಸಿಗೆ ನೆಮ್ಮದಿನೇ ಇಲ್ದಂಗೆ ಆಗಿಬಿಟ್ಟಿದೆ. ಮನೆ ನೋಡಿದ್ರೆ ನಂಗೆ ಒಂಥರ ಹಿಂಸೆ ಆಗುತ್ತೆ, ಇವ್ನಿಗೆ ನೋಡಿದ್ರೆ ಹೀಗೆ, ಅದು ಒಂಥರ ಹುಚ್ಚಿ ಥರ ಆಗಿಬಿಟ್ಟಿದ್ದೆ ನಾನು. ಹಾಗೆ ಕೆಲಸದವ್ರಿದ್ದರು, ಈಗ ಅವರಿಗೆ ಟೀ ಮಾಡಿ ಕೊಡ್ತಾ ಇದ್ದೀನಿ.
ನಾಳೆ ಒಂದೇ ಡ್ರಾಪ್ ಬಿಡ್ತೀನಿ ಮಗ. ಅದೇ ಇದೊಂದು ಇಡ್ತೀನಿ ಮಗ.
ಶ್ರೇಯುಗೆ ಗಂಟೆಗೆ ಒಂದು ಸಲ ಡ್ರಾಪ್ನ ಬಿಡೋದಕ್ಕೆ ಹೇಳಿದರು. ಮತ್ತು ಇನ್ನೊಂದು ಡ್ರಾಪ್ ಇದೆಯಲ್ಲ, ಅದು ಬಿಟ್ಟಾಗ ಭಾಳ ಉರಿ ಆಗ್ತಿತ್ತಂತೆ. ಪಾಪ ಅದನ್ನು ಬಿಡ್ಸ್ಕೊಳಕ್ಕೆ ಭಾರಿ ಇದು ಮಾಡೋನು ಅವನು. ಆದರೆ ಅದು ಬೆಳಗ್ಗೆ ಮತ್ತು ಸಂಜೆ ಎರಡೇ ಹೊತ್ತು ಇರ್ತಾಯಿತ್ತು.
ಇವತ್ತು ಸ್ವಲ್ಪ ಕಡಿಮೆ ಆಗಿದೆ, ಜ್ವರ ಕೂಡ ಇಲ್ಲ. ಇವತ್ತಿಂದ ಜ್ವರ ಕಮ್ಮಿ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಅವ್ರಿಗೆ ಕೆಲಸದವರಿಗೆ ಟೀ ಮಾಡಿಕೊಟ್ಟೆ. ಅವರು 3 ಜನ ಅಂತ ಅಂದ್ಕೊಂಡು, ಸಾರಿ 4 ಜನ ಅಂತ ಅಂದ್ಕೊಂಡಿದ್ದೆ, ಆದರೆ ಅವರು 3 ಜನ ಇದ್ದರು. ಒಬ್ಬರು ಊರಿಗೆ ಹೋಗಿದ್ರಂತೆ. ಹಾಗೆಯೇ ಅವರಿಗೆ ಮಧ್ಯಾಹ್ನ ಜ್ಯೂಸ್ ಮಾಡಿಕೊಡೋದಕ್ಕೆ ಅಂತೇಳಿ ಹಣ್ಣನ್ನು ಕೂಡ ಹೆಚ್ಚಿ ಈಗಲೇ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತಣ್ಣಗೆ ಕುಡಿಯೋದಕ್ಕೂ ಚೆನ್ನಾಗಾಗುತ್ತೆ ಅಂತ ಇದನ್ನು ಕೂಡ ಹೆಚ್ಚುತ್ತಾ ಇದ್ದೀನಿ. ಆ ಕಡೆ ಟೀಗೆ ಇಟ್ಕೊಂಡು ಇದನ್ನು ಮಾಡ್ತಾ ಇದ್ದೀನಿ. ಈ ಹಣ್ಣು ಅಷ್ಟು ಚೆನ್ನಾಗಿರೋದಿಲ್ಲ ಮಸ್ಕ್ ಮೆಲನ್ ಹಣ್ಣಲ್ಲಿ. ಇನ್ನೊಂದು ನಾನು ತೋರಿಸ್ತೀನಲ್ವ, ಅದು ತುಂಬ ಚೆನ್ನಾಗಿರುತ್ತೆ. ಇದು ಸ್ವೀಟ್ ಇರುತ್ತೆ, ಆದರೆ ಒಂಥರ ಲೈಟಾಗಿ ಬೇರೆ ಥರ ಒಂಥರ ವಾಸನೆ ಅಲ್ಲ, ಏನೋ ಒಂಥರ ಬೇರೆ ಘಮ ಇರುತ್ತೆ. ಚಿನ್ನಿ ಹೇಳ್ತಾ ಇದ್ಲು ರಾಮನವಮಿಗೆ ಅವರ ಕಾಲೇಜಲ್ಲಿ ಇದ್ರದ್ದು ಜ್ಯೂಸ್ ಮಾಡಿ ಪಾನಕ ಮಾಡಿ, ಜ್ಯೂಸ್ ಅಲ್ಲ ಪಾನಕ ಮತ್ತು ಕೋಸಂಬರಿ ಕೊಟ್ಟಿದ್ರಂತೆ, ತುಂಬ ಚೆನ್ನಾಗಿತ್ತು ಅಂತಿದ್ಲು. ಅವಳು ಹೇಳಿದ್ಲು ಬರೀ ಬೆಲ್ಲ ಏಲಕ್ಕಿ ಪುಡಿ ಮಾತ್ರ ಹಾಕಿ ಅವರು ಮಿಕ್ಸಿ ಮಾಡಿದ್ರು ಅನಿಸುತ್ತೆ ಮಮ್ಮಿ, ನಿನ್ನ ಥರ ಅವರು ಮಿಲ್ಕ್ ಶೇಕ್ ಮಾಡಿರಲಿಲ್ಲ, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ಲು. ಅವಳಿಗೆ ಹಾಲು ಕುಡಿಯಲ್ಲ, ಹಾಗಾಗಿ ಅದು ಇಷ್ಟ ಆಗಿಲ್ಲ. ನನಗೆ ಮಿಲ್ಕ್ ಶೇಕ್ ಮಾಡಿದ್ರೆ ಇಷ್ಟ ಆಗುತ್ತೆ. ನಾವೀಗ ಮನೆ ಕೆಲಸ ಶುರು ಮಾಡಿದಾಗಿಂದ ನಮ್ಮ ಸಿಂಬಂಗೆ ಒಳ್ಳೆ ಆರಾಮಾಗಿ ಹೋಗಿದೆ, ಒಳಗೇ ಇರ್ತಾನೆ. ಅದು ಶ್ರೇಯು ಬಂದಮೇಲೆ ಅಂತೂ ಗೊತ್ತಲ್ಲ, ನಮ್ಮ ಮಾತೇನೂ ಕೇಳೋದೇ ಇಲ್ಲ, ಇಲ್ಲಿಗೆಲ್ಲ ಅವನು ಬರೋದೇ ಇಲ್ಲ. ಈಗ ಶ್ರೇಯು ಬಂದಿದ್ದಕ್ಕೆ ಅವನ ಜೊತೆಗೇ ಇರ್ತಾನೆ. ಎಷ್ಟು ಜೋರು ಮಾಡಿದ್ರೂ ಹೊರಗೆ ಹೋಗೋದಿಲ್ಲ. ಮತ್ತು ಈಗ ಕೆಲಸದವ್ರು ಪದೇ ಪದೇ ಓಡಾಡ್ತಾ ಇರೋದ್ರಿಂದ ನಮಗೆ ಬಾಗ್ಲು ಹಾಕೊಂಡು ಇರೋಕ್ಕಾಗ್ತಾಯಿಲ್ಲ. ಹಾಗಾಗಿ ಸಿಂಬಂಗೆ ಒಳ್ಳೆ ಚೆನ್ನಾಗಾಗ್ಬಿಟ್ಟಿದೆ.
ಶ್ರೇಯು ಸ್ವಲ್ಪ ಆರಾಮಾಗಿದ್ದೀನಿ ಅಂತ ಹೇಳ್ತಾ ಇದ್ದ. ನಾನು ಅದೇ ಅಂತ ಇದ್ದೆ, ಬಿಸ್ಕೆಟು ಮತ್ತು ಟೀ ಕುಡಿ ಚೆನ್ನಾಗಾಗುತ್ತೆ ಅಂತ. ಹಾಸ್ಟೆಲಲ್ಲಿ ಕಾಫಿ ಕುಡಿತಾನಂತೆ, ಇಲ್ಲಿ ಬಂದಾಗ ಒಂದೆರಡು ದಿನ ನನ್ನ ಜೊತೆ ಟೀ ಕುಡ್ದ, ಈಗ ಯಾಕೋ ಟೀ ಬೇಡ ಅಂತಿದ್ದಾನೆ. ನಾನು ಒತ್ತಾಯ ಮಾಡಿದ್ದಕ್ಕೆ ಒಂದು ಬಿಸ್ಕೆಟ್ ತಿಂದ. ಈಗ ಆಲೂಗಡ್ಡೆ ಪಲ್ಯ ಮಾಡೋದಿಲ್ಲ ಇವತ್ತು, ಅವನಿಗೆ ಗಂಟ್ಲು ನೋವು ಇರೋದಕ್ಕೆ ಸ್ವಲ್ಪ ನೀರು ಥರ ಅವತ್ತು ಬಾಜಿ ಮಾಡಿದ್ದೆ ಅಲ್ವಾ, ಏನಕ್ಕೆ ಮಾಡಿದ್ದೆ ನಾನು ಅವತ್ತು ಬಾಜಿನ, ಅದನ್ನು ಮಾಡೋಣ ಅಂತ ಏನು ಪೂರಿಗೆ ಮಾಡಿದ್ದೆ ಅನಿಸುತ್ತೆ, ಅದೇ ಥರ ಮಾಡಿಕೊಡ್ತೀನಿ ಅಂದೆ. ಬೇಡ ಅಂದ ಅವನು, ಅವನಿಗೆ ತಿಂದು ಗೊತ್ತಿಲ್ವಲ್ಲ, ಹಾಗಾಗಿ ಅದಕ್ಕೆ ನಾನಂದೆ ಒಂದು ಸಲ ಟೇಸ್ಟ್ ನೋಡು, ಆಮೇಲೆ ನಿಂಗೆ ಇಷ್ಟ ಆಗಿಲ್ಲ ಅಂದರೆ ಬಿಡು, ನಾನು ಬೇರೆ ಏನಾದರೂ ಮಾಡಿಕೊಡ್ತೀನಿ ಅಂದೆ. ಆಮೇಲೆ ಇಷ್ಟ ಆಯ್ತು, ಅವನು ಒಂದೇ ದೋಸೆ ತಿಂದ. ಈಗ ಆಲೂಗಡ್ಡೆ ಬಾಜಿಗೆ ನಾನು ಕಡಲೆಬೇಳೆ ಹಾಗೆ ಸಾಸಿವೆ, ಸ್ವಲ್ಪ ಎಣ್ಣೆ, ಕರಿಬೇವನ್ನ ಹಾಕಿದ್ದೀನಿ, ಚೂರು ಬೆಳ್ಳುಳ್ಳಿ ಹಾಕಿ ಈರುಳ್ಳಿ ಹಾಕಿ ಅದನ್ನು ಈರುಳ್ಳಿ ಕೆಂಪಾಗೋ ತನಕ ಫ್ರೈ ಮಾಡ್ತೀನಿ. ಆ ನಂತರ ಹಸಿಮೆಣ್ಸು ಹಾಕಿಲ್ಲ ನಾನು, ಒಂಚೂರೇ ಇದ್ರದ್ದು ಸೂಜಿ ಮೆಣಸಿನ ಪುಡಿ ಹಾಕಿದೆ. ನನಗೆ ಹಸಿಮೆಣ್ಸು ಹಾಕೋದು ಹೆಚ್ಚೋದು ಮರ್ತೋಗ್ಬಿಡ್ತು, ಹಾಗಾಗಿ ನಾನು ಆಮೇಲೆ ಸೂಜಿ ಮೆಣಸಿನ ಪುಡಿನ ಹಾಕಿದೆ. ಆನಂತರ ಒಂದು 2 ಚಮಚದಷ್ಟು ಕಡಲೆ ಹಿಟ್ಟನ್ನು ನೀರು ಹಾಕಿ ಗಂಟು ಇಲ್ಲದೇ ಇರೋ ರೀತಿ ಈ ಥರ ಕಲಸಿ ಅದನ್ನು ಇಟ್ಕೊತೀನಿ. ಅವಾಗ ಅದು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಈ ಕಡಲೆ ಹಿಟ್ಟನ್ನು ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅದನ್ನು ಒಂಚೂರು ಬೇಯಿಸ್ಕೊತೀನಿ. ಅದಾದ ನಂತರ ಆಲೂಗಡ್ಡೆನ ಹಾಕ್ತೀನಿ. ಹಾಗೆಯೇ ಒಂಚೂರು ಅರ್ಶಿಣದ ಪುಡಿ ಕೂಡ ಹಾಕಿದ್ದೀನಿ. ಇವಾಗ ನಾನು ಅರ್ಶಿಣದ ಪುಡಿ ಹಾಗೆಯೇ ಸ್ವಲ್ಪ ಸೂಜಿ ಮೆಣಸಿನ ಪುಡಿನ ಕೂಡ ಹಾಕಿದ್ದೀನಿ. ಈ ಕಡಲೆ ಹಿಟ್ಟು ಹಾಕಿದ ತಕ್ಷಣ ತಳ ಹಿಡಿಯೋಕ್ಕೆ ಶುರು ಆಗಿಬಿಡುತ್ತೆ, ಹಾಗಾಗಿ ತುಂಬ ಹೊತ್ತು ಬಿಡಬಾರ್ದು. ತಕ್ಷಣ ಆಲೂಗಡ್ಡೆ ಹಾಕಿ ಸ್ವಲ್ಪ ನೀರು ಥರ, ಅಂದರೆ 1 ಕಪ್ಪಷ್ಟು ನಾನು ನೀರನ್ನು ಹಾಕ್ತೀನಿ.
ಪೂರಿ ಜೊತೆಗೆ ಚಪಾತಿ ಜೊತೆಗೂ ಕೂಡ ಚೆನ್ನಾಗಾಗುತ್ತೆ.
ಆವಾಗ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ.
ಆನಂತರ.
ದೋಸೆಗಂತೂ ತುಂಬಾ ಚೆನ್ನಾಗಾಗಿತ್ತು, ಅದು ಸೆಟ್ ದೋಸೆಗೆ ತುಂಬ ಚೆನ್ನಾಗಾಗುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ, ತುಂಬ ಈಸಿ. ಯಾವಾಗಲೂ ಒಂಥರ ಸಾಗು ತಿಂದು ಪೂರಿಗೆಲ್ಲ ಮಾಡ್ಕೊಂಡಿರ್ತೀವಲ್ವ, ಅದ್ರ ಬದಲು ಇದೊಂಥರ ಚೆನ್ನಾಗಿರುತ್ತೆ. ನಾನೇನು ಮಾಡಿದೆ, ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಥರ ಇದಕ್ಕೆ ನಾನು ಒಂಚೂರು ಮನೇಲೇ ಮಾಡಿರೋ ಸಾಂಬಾರು ಪುಡಿನ ಹಾಕಿದೆ. ನೀವು ಬೇಕಾದರೆ ಹಾಕ್ಬೋದು, ಅದನ್ನು ಸ್ಕಿಪ್ ಕೂಡ ಮಾಡ್ಬೋದು. ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ ನಾನು ಹಾಕಿದೆ. ಏನೋ ನನಗೆ ಎಲ್ಲದಕ್ಕೂ ನಾವು ಮನೇಲಿ ಮಾಡಿರೋ ಸಾಂಬಾರು ಪುಡಿ ಹಾಕಿದ್ರೆ ನನಗೆ ಒಂದು ಸ್ವಲ್ಪ ಇಷ್ಟ ಆಗುತ್ತೆ. ಹಾಕ್ಕೊಳ್ಳಿ ನೀವು, ಚೆನ್ನಾಗಾಗುತ್ತೆ. ಅಂದರೆ ಕೆಲವೊಬ್ಬರು ಖಾರದ ಪುಡಿನೂ ಮಿಕ್ಸ್ ಮಾಡಿ ಮಾಡಿರ್ತಾರೆ, ನಾವು ಬರೀ ಜೀರಿಗೆ ಕೊತ್ತಂಬರಿ ಆ ಥರದ್ದು ಮಾತ್ರ ಮಾಡಿರ್ತೀವಲ್ವ, ಹಾಗಾಗಿ ನಾನು 1 ಚಮಚದಷ್ಟು ಹಾಕಿದೆ. ಈಗ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಆಗಲಿ ಅಂತ ನಾನು ನೀರು ಹಾಕ್ತಾಯಿದ್ದೀನಿ. ಬೇಗ ಗಟ್ಟಿಯಾಗಿಬಿಡುತ್ತೆ, ಕಡಲೆ ಹಿಟ್ಟು ಬೇರೆ ಹಾಕಿರ್ತೀವಲ್ವ, ಹಾಗೆಯೇ ಆಲೂಗಡ್ಡೆ ಕೂಡ ಬೇಗ ಗಟ್ಟಿ ಆಗೋದ್ರಿಂದ ಸ್ವಲ್ಪ 1.5 ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳಿ. ನೋಡಿ ಈಗ ಕುದೀತಾ ಇದೆ. ನಾನು ಒಂಚೂರು ಸಾಂಬಾರು ಪುಡಿ ಹಾಕಿ ಆನಂತರ ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಬೇಕಿದ್ದರೆ ನೀವು ಇದಕ್ಕೆ ಟೊಮೆಟೊ ಕೂಡ ಹಾಕ್ಬೋದು, ಆದರೆ ಹಾಕಬೇಡಿ, ಹಾಗೇ ಚೆನ್ನಾಗಾಗುತ್ತೆ. ನಿಮ್ಗೆ ಯಾರಿಗಾದರೂ ನಂತರ ಏನಾದರೂ ಹಾಕಬೇಕು ಅಂತ ಅನಿಸಿದ್ರೆ ಆ ಥರ ಹಾಕ್ಕೊಳ್ಳಿ. ಹಾಗೆಯೇ ನಮ್ಮ ಮನೆಯವರು ಕೂಡ ಬಂದರು.
ಯಾರು ತಿನ್ನೋದು?
ಶ್ರೇಯು.
ತಟ್ಟೆ ಕೊಡ್ಲಾ ಅವನಿಗೆ?
ಹ್ಞೂ, ಆಗಲ್ಲ ಅನಿಸುತ್ತೆ. ಮೆತ್ತಗೆ ಕೊಡ್ಲಾ?
ಏಯ್.
ಅಲ್ಲ, ಬೇಡ, ದಪ್ಪ ದೋಸೆ
ಹ್ಞೂ. ಹ್ಞೂ.
ಆದಮೇಲೆ ಬಿಸಿ ನೀರು ಬೇಕಾ? ಕರೆಂಟ್ ಇಲ್ಲ, ಈಗ ಬಂತು ನೋಡ್ರಿ.
ಏನಾದ್ರು ಉಪಯೋಗ ಆಗಿದೆಯಾ ಮಗ? ಕಣ್ಣು ತೋರ್ಸು.
ಬಿಸಿ ನೀರು ಕೊಡ್ಲಾ? ಆ ನೀರು ಕೊಡ್ರಿ, ಬಿಸಿ ಮಾಡ್ಕೊಡ್ತೀನಿ. ಸ್ವಲ್ಪ ಹೊತ್ತು ಬಿಟ್ಟು ತಿಂತೀಯಾ?
ನಾಳೆ ಒಂದೇ ರಜೆ, ನಾಳೆ
ಅಲ್ಲಪ್ಪ, ಮಾವಿನ ಹಣ್ಣು ಕೊಯ್ಸ.
ತಿಂತೀರ?
ಯಾಕೋ ಗೊತ್ತಿಲ್ಲ, ನನ್ನ ದೋಸೆ ಎಷ್ಟು ಚೆನ್ನಾಗಿ ಆಗ್ತಾಯಿತ್ತು. ಈಗ 2 ಸಲ ಆಯಿತು, ದೋಸೆ ಯಾಕೋ ಚೆನ್ನಾಗೇ ಆಗ್ತಾಯಿಲ್ಲ. ಅದೇ ನಮ್ಮ ಮನೆಯವ್ರ ಹತ್ರ ಅಂತ ಇದ್ದೆ ನಾನು, ದೋಸೆಗೆ ಯಾಕೋ ದೃಷ್ಟಿ ಆಗಿಬಿಟ್ಟಿದೆ ಅಂತ. ಶ್ರೇಯು ಒಂದು ದೋಸೆನ ಅದು ಪೂರ್ತಿ ಏನು ತಿನ್ನಲಿಲ್ಲ, ಅದರಲ್ಲಿ ಕಾಲು ಭಾಗ ಸಿಂಬಾಗೆ ಹಾಕಿ ಒಂದು ಮುಕ್ಕಾಲು ಭಾಗದಷ್ಟು ದೋಸೆನ ತಿಂದ. ಆಮೇಲೆ ಏನಾದರೂ ಸ್ವೀಟ್ ತಿಂತೀಯಾ ಅಂತ ಕೇಳಿದೆ. ನನಗೂ ಅಷ್ಟೇ, ಜ್ವರ ಬಂದಾಗ ಅಥವಾ ಹುಷಾರಿಲ್ದಾಗ ಏನಾದರೂ ಸ್ಪೆಷಲ್ಲಾಗಿ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ಅವನಿಗೆ ಜಾಮೂನ್ ಮಾಡಿಕೊಡ್ಲಾ ಅಂತ ಕೇಳಿದೆ. ಅವನು ಆಯಿತು ಅಂದ. ಹಾಗಾಗಿ ಅವನಿಗೆ ಅಂತ ಸ್ವಲ್ಪ ಜಾಮೂನ್ನ ಮಾಡಿಕೊಡೋಣ ಅಂತ ಜಾಮೂನ್ನ ಮಾಡಿದೆ. ಆದರೆ ಜಾಮೂನ್ ಮಾತ್ರ ಪಾಪ ಚೆನ್ನಾಗಿ ತಿಂದ. 2 ದಿನ ನಾನು ಒಂದು ಜಾಮೂನು ತಿನ್ನಲಿಲ್ಲ, ಅವನೇ ತಿಂದ. ಅವನಿಗೆ ಪಾಕ ಜಾಸ್ತಿ ಇಷ್ಟಪಡಲ್ಲ ಅವನು, ಬರೀ ಡ್ರೈ ಜಾಮೂನ್ ತಿನ್ನೋಕೆ ಇಷ್ಟಪಡ್ತಾನೆ. ಇವತ್ತು ನಾನು ಈ ಕಡೆ ಹಿಟ್ಟು ಕಲಿಸ್ತಾ ಇದ್ದೆ, ನಮ್ಮ ಮನೆಯವರಿಗೆ ಪಾಕ ಮಾಡಿ ಅಂತ ಸಕ್ಕರೆ ಹಾಕಿ ನೀರು ಹಾಕಿ ಅಂದಿದ್ದೀನಿ. ನಮ್ಮ ಮನೆಯವ್ರು ಏನಿಲ್ಲ, ಸಮ ನೀರು ಹಾಕಿದ್ದಾರೆ. ಅದು ನೋಡಿದ್ರೆ ನೀರು ಅಂದರೆ ಪಾಕ ಜಾಸ್ತಿ ಆಗಿಬಿಟ್ಟಿತ್ತು. ಯೂಶ್ವಲಿ ನಾನು ಪಾಕ ಅಷ್ಟು ಮಾಡೋದಿಲ್ಲ, ಇವತ್ತು ಜಾಸ್ತಿ ಆಗಿಬಿಟ್ಟಿತ್ತು. ಹಾಗೆಯೇ ಕೆನೆ ಕೂಡ ಇತ್ತು, ಅದರ ಮಜ್ಜಿಗೆ ಕೂಡ ಕಡಿದೆ. ಹಾಗೆಯೇ ಉಪ್ಪಿನಕಾಯಿ ಹಾಕಬೇಕಿತ್ತು, ನಮ್ಮ ಮನೆಯವರು ಮಾವಿನಕಾಯಿ ತಂದಿದ್ದರು. ಇವತ್ತು ತೊಳೆದು ಈ ಥರ ಒಣಗಕ್ಕೆ ಇಟ್ಟಿದ್ದೀನಿ, ಅದನ್ನು ಸಂಜೆ ಹಾಕೋಣ ಅಂತ.
ಜಾಮೂನ್ ಕರೆದಿದ್ದೆ ಅಲ್ವಾ,
ಮಧ್ಯಾಹ್ನಕ್ಕೆ ಸ್ವಲ್ಪ ಸಂಡಿಗೆ ಮೆಣಸು ಕೂಡ ಕರಿಯೋಣ ಅಂತ, ಸಂಡಿಗೆ ಕರಿಯೋಣ ಅಂದ್ಕೊಂಡೆ. ಆಮೇಲೆ ಹಪ್ಪಳ ಕರಿಯೋಣ ಅಂತ ಹಪ್ಪಳ ಮತ್ತು ಮಜ್ಜಿಗೆ ಮೆಣಸನ್ನ ಕರೆದು ಒಂದು ಬಾಕ್ಸಿಗೆ ಹಾಕಿ ಇಡ್ತಾಯಿದ್ದೀನಿ. ನಾನು ಮಾಡಿರೋ ಮಜ್ಜಿಗೆ ಮೆಣಸು ಚೆನ್ನಾಗಾಗಿದೆ, ಚೂರು ಉಪ್ಪು ಕಮ್ಮಿ ಆಗಿಬಿಟ್ಟಿದೆ. ಅದು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ಯಾವಾಗಲೂ ಕೊಂಡಿರೋದು ಉಪ್ಪು ಉಪ್ಪು ಇರ್ತಿತ್ತಲ್ವ, ನಾನು ಸ್ವಲ್ಪ ಉಪ್ಪು ಕಮ್ಮಿ ಹಾಕಿಬಿಟ್ಟೆ, ಅದು ಸ್ವಲ್ಪ ಉಪ್ಪು ಕಮ್ಮಿನೇ ಆಗೋಯ್ತು. ಅಡುಗೆ ಮನೆ ನೋಡಿ ಹೆಂಗಾಗಿದೆ ಅಂತ. ಒಂದು ಕೆಲಸ ಮಾಡೋದು, ಆ ಕೆಲಸ ಮಾಡ್ತಾ ಇದ್ದಾರಲ್ಲ ಅವ್ರ ಹತ್ರ ಹೋಗಿ ನಿಲ್ಲೋದು ಆಗುತ್ತೆ. ಹಾಗೆಯೇ ಸ್ವಲ್ಪ ರವೆ ಇತ್ತು, ಅದನ್ನು ಕೂಡ ಹುರಿದು ಇಡೋಣ ಅಂತ ಹುರಿತಾ ಇದ್ದೀನಿ. ಅದು ಹಾಗೆ ಇಟ್ಟರೆ ಬೂಸ್ಟ್ ಬಂದಂಗೆ ಆಗಿಬಿಡುತ್ತೆ. ಹಾಗಾಗಿ ಹೊರಗಡೆ ಏನೆಲ್ಲ ಒರೆಸ್ಕೊಳ್ಳೋದಿಲ್ಲ. ಇಲ್ಲೂ ಅಷ್ಟೇ ಪಾಪ ಅವ್ರು ಒರೆಸ್ಬೇಡಿ ಅಂತಾರೆ, ಆದರೆ ನನಗೆ ಒಂಥರ ಸಮಾಧಾನ ಅನ್ಸೋದಿಲ್ಲ. ಹಾಗಾಗಿ ನಾನು ಗ್ಯಾಸ್ ಕಟ್ಟೆ ಒರೆಸ್ಕೊಂಡು ಕೆಳಗಡೆ ಹಾಗೆ ಒಂದು ಸಲ ಒರೆಸ್ಕೊತೀನಿ. ಸಂಜೆ ಅವ್ರದ್ದೆಲ್ಲ ಕೆಲಸ ಆದಮೇಲೆ ಒಂದು ಸಲ ಹಾಗೆ ಒರೆಸ್ಕೊತೀನಿ. ಶ್ರೇಯು ಮಧ್ಯಾಹ್ನ ಬರೀ ದೋಸೆನೇ ತಿಂತೀನಿ ಅಂತ ಅಂದ. ಹಾಗಾಗಿ ನಾನು ಸ್ವಲ್ಪ ಒಗ್ಗರಣೆ ಮಜ್ಜಿಗೆ ಮಾಡೋಣ ಅಂತೇಳಿ, ಅಂದರೆ ಬೆಳ್ಳುಳ್ಳಿ ಗೊಜ್ಜು ಥರ ಮಾಡೋಣ ಅಂತ ಬೆಳ್ಳುಳ್ಳಿನ ಜಾಸ್ತಿ ಕುಟ್ಟಿ ಹಾಕಿದ್ದೀನಿ. ಬರೀ ಸಾಸಿವೆ, ಜೀರಿಗೆ, ಒಣಮೆಣಸು ಹಾಕಿದ್ದೀನಿ. ನೀವು ಒಣಮೆಣಸು ಬದಲು ಬೇಕಿದ್ರೆ ಹಸಿಮೆಣಸನ್ನ ಕೂಡ ಹಾಕ್ಬೋದು, ಚೆನ್ನಾಗಾಗುತ್ತೆ. ಆದರೆ ಒಣಮೆಣಸು ಬೆಳ್ಳುಳ್ಳಿ ಜಾಸ್ತಿ ಹಾಕಿ ತುಂಬಾ ಚೆನ್ನಾಗಾಗುತ್ತೆ. ನಮ್ಮನೆಯವರಿಗಂತೂ ಬಹಳ ಇಷ್ಟ ಈ ಸಾರು. ಅದು ಈಗ ತುಂಬ ಸೆಕೆ ಇರೋದಕ್ಕೋ ಏನೋ ಗೊತ್ತಿಲ್ಲ, ಯಾವಾಗ ನೋಡಿದ್ರು ಅದು ಸಾರು ಮಾಡು ಅಂತಿರ್ತಾರೆ. ಹಾಗಾಗಿ ಆ ಒಗ್ಗರಣೆ ಮಾಡಿ ಸ್ನಾನಕ್ಕೆ ಹೋಗಬೇಕು, ಅವರಿಗೆ ಸ್ವಲ್ಪ ಜ್ಯೂಸ್ ಮಾಡಿ ಕೊಡೋಣ ಅಂತ ಈಗ ಮಿಲ್ಕ್ ಶೇಕ್ನ ಕೂಡ ಮಾಡ್ತಾಯಿದ್ದೀನಿ. ಯಾವಾಗ ಮಾಡಿದಾಗೂ ನಂಗೆ ಕುಡಿಯೋಕೆ ಒಂಚೂರಾರು ಉಳಿಯುತ್ತಾ ಅಂತ ನೋಡ್ತೀನಿ, ಆದರೆ ಯಾವತ್ತೂ ಉಳಿಯೋದೇ ಇಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ. 4 ಜನ ಇದ್ದರೆ ಕರೆಕ್ಟಾಗಿ ಅವ್ರಿಗೆ 4 ಜನರಿಗೆ ಆಗುತ್ತೆ, 3 ಜನ ಇದ್ದಾರೆ ಇವತ್ತು 3 ಆಗಿದೆ. ಅದು ಹೆಂಗೋ ಏನೋ ಗೊತ್ತಿಲ್ಲ. ಇದೆಲ್ಲ ನೆನ್ನೆ ತಿಕ್ಕಿದ್ರು, ಇವತ್ತು ಮತ್ತೆ ಮರಳು ಪೇಪರ್ ಹಾಕಿ ತಿಕ್ಬಿಟ್ಟು ಸೀಲರ್ನ ಹೊಡಿತಾ ಇದ್ದಾರೆ. ಎಷ್ಟು ಡಿಫ್ರೆನ್ಸ್ ಬರ್ತಾ ಇದೆ ಗೊತ್ತಾ? ನನಗೆ ಸರಿಯಾಗಿ ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ನನಗೆ ಎಷ್ಟಾಗುತ್ತೆ ಅಷ್ಟಷ್ಟು ಮಾತ್ರ ಮಾಡಿಕೊಂಡೆ. ಇದು ನಾವು ಮನೆ ಹೊರಗಡೆ ಬಾಗಿಲು, ಇದು ತುಂಬ ಕಪ್ಪಾಗಿಬಿಟ್ಟಿತ್ತು. ಅಲ್ಲಿ ಬಿಸಿಲು ಬರುತ್ತೆ, ಆಮೇಲೆ ಮಳೆ ಬೀಳುತ್ತಲ್ವ, ಹಾಗಾಗಿ ಸ್ವಲ್ಪ ಕಪ್ಪಾಗಿತ್ತು. ಆದರೆ ಪಾಲಿಷ್ ಆದಮೇಲೆ ಸೀಲರ್ ಹೊಡೆದ ಮೇಲೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಶ್ರೇಯುಗೆ ಒಂದು ದೋಸೆ ಹೊಯ್ಕೊಟ್ಟೆ, ಅದು ಯಾಕೋ ಬೇಡ ಅಂತ ಹೇಳ್ದ, ತಿನ್ನಲಿಲ್ಲ ಅವನು. ಆಮೇಲೆ ನಾನು ಹಾಗಾದರೆ ಒಗ್ಗರಣೆ ಹಾಕಿದ್ದೆಲ್ಲ ಅದೇ ಮಜ್ಜಿಗೆ ಊಟ ಅನ್ನ ಊಟ ಮಾಡು ಅಂತ ಅದನ್ನೇ ಹಾಕ್ಕೊಟ್ಟೆ, ಊಟ ಮಾಡ್ತಾ ಇದ್ದೇನೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.